ಓಕೆ ಗೈಸ್, ನಮ್ಮ ಬ್ಯಾಂಗ್ಳೂರಲ್ಲಿ ಇವಾಗ ಐಸಿರ ನಡೀತಿದೆ. ಸೊ ತುಂಬಾ ಜನ ಇವರು ಅಟೆಂಡ್ ಮಾಡಿದ್ದಾರೆ. ಸೊ ಐಸಿರ ಎಲ್ಲ ಇದು ಮಾಡಿದ್ದಾರೆ. ಸೊ ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಯಾವ ತರ ಇತ್ತು ಅಂತ ಕೇಳ್ಕೊಂಡು ಬರೋಣ, ಓಕೆನಾ? ನಿಮ್ಮ ಹೆಸರು?
ನನ್ನ ಹೆಸರು ಸಹನ್ ಅಂತ.
ಹಾ, you from?
I am from Puttur.
Okay, ನಿಮ್ಮ ಹೆಸರು?
ಪೂಜಾ.
ಪೂಜಾ, ನೀವು ಬಂದು?
ಮುಡಿಪು.
ಮುಡಿಪು. ಓಕೆ, ಹೇಗಿದೆ ಐಸಿರದ experience?
For me it is a first time.
Okay.
And thing is like even I participated in like some of the events.
You Okay.
And we are organizing you and me selfie also.
Okay, you are
Yeah, that was a very good.
Okay.
And moreover, yeah, I'm seeing my neighbor faces. It was a different experience.
You attend any games?
Games also I attended. It was a very nice experience.
Okay. Which one? Which one?
That Pale is there, no? That one.
Like Pale.
Thing is like in my village also I use normally I use not used to go because of time, time, time.
Okay.
But here I'm enjoying a lot.
Like total you enjoyed the event?
It was very nice. I'm seeing my people here, feeling this is a Tulunadu.
Okay. You need to update any like any event in the next future?
Events, update in the things. Yeah, it's going on.
Events or games or foods, anything?
Yeah, it's going on. However, look for the better experience.
Okay, thank you. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ?
ಎಕ್ಸ್ಪೀರಿಯನ್ಸ್ ಓಕೆ, ನಾನು ಆಲ್ಮೋಸ್ಟ್ 4 ಇಯರ್ಸ್ ಇಂದ ಬರ್ತಿದ್ದೀನಿ.
Okay.
Volunteers ಆಗಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ.
ಓಕೆ, 4 ಇಯರ್ಸ್ ಇಂದ ಬರ್ತಿದ್ರೆ ಇದು ನಿಮ್ದು ಫಸ್ಟ್ ಇಯರ್ ಆಗಿ ಇದು volunteers ಆಗಿ.
ಅಂದ್ರೆ ವಾಲಂಟಿಯರ್ಸ್ ಆಗಿ ಫಸ್ಟ್ ಇಯರ್, 4 ಇಯರ್ಸ್ ಇಂದ ವಿಸಿಟ್ ಮಾಡ್ತಿದ್ದೀನಿ. ಬಟ್ ಆಲ್ಮೋಸ್ಟ್ ಎಕ್ಸ್ಪೀರಿಯನ್ಸ್ ಈ ವರ್ಷ ತುಂಬಾ ಜನ ಬಂದಿದ್ದಾರೆ. ಇದಕ್ಕಿಂತ ಮುಂಚೆ ಸ್ವಲ್ಪ ಕಡಿಮೆ ಇದ್ರು. ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಫಸ್ಟ್ ಟೈಮ್ ಇವಾಗ ನಾವು ಬೆಂಗಳೂರಿಗೆ ಬರ್ತಿದೀವಿ, ನಮ್ ನೇಟಿವ್ ಸೈಡ್ ಅದು ಫುಲ್ ಮಿಸ್ ಮಾಡ್ಕೊತಾ ಇರ್ತೀವಿ. ಸೊ ಇವತ್ತು ಹೇಳ್ಬೇಕಂದ್ರೆ ಇವತ್ತು ನನ್ಗೆ ಬೇರೆ ಇಂಟರ್ವ್ಯೂ ಕೂಡ ಇತ್ತು. ನನ್ನ ಇಂಟರ್ವ್ಯೂ
ಅದನ್ನೆಲ್ಲ ಸ್ಕಿಪ್ ಮಾಡಿ ಇಲ್ಲಿ ಬಂದಿದ್ರಿ ನೀವು. ಓಕೆ ಓಕೆ
ಯಾಕಂದ್ರೆ ಆಲ್ಮೋಸ್ಟ್ ಚೆನ್ನೈಯಿಂದ ಇಂಟರ್ವ್ಯೂ ಅದು ಸ್ಕಿಪ್ ಮಾಡ್ಕೊಂಡು ನಾನು ಇದಕ್ಕೆ ಬಂದಿದ್ದೀನಿ, ಪಾರ್ಟಿಸಿಪೇಟ್ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು. ಪಾರ್ಟಿಸಿಪೇಟ್ ಅಂದ್ರೆ ಇವಾಗ ಗೋಣಿ ಚೀಲ ಮಾಡಿದೆ ಬರ್ತದು.
ಏನಾಯ್ತು ರಿಸಲ್ಟ್ ಗೋಣಿ ಚೀಲದು?
ಬಿಟ್ಬಿಟ್ಟೆ ಅಲ್ಲಿ.
ಹೌದಾ?
ಆಲ್ಮೋಸ್ಟ್ ಇವಾಗ ಇದಕ್ಕಿಂತಲೂ I think ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಇದಕ್ಕಿಂತಲೂ ಇನ್ನೂ ತುಂಬಾ ಜನ ಇದ್ದಾರೆ ಬೆಂಗಳೂರಲ್ಲಿ.
ಓಕೆ, ಅಂದ್ರೆ ಇನ್ನೂ ಬರ್ತಾ ಇದ್ದಾರೆ ಅಂತ ಅನ್ಸರ್.
ಆಲ್ಮೋಸ್ಟ್ ಇವಾಗ ಪ್ರೋಗ್ರಾಮ್ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಮಿಡ್ ನೈಟ್ ಆಲ್ಮೋಸ್ಟ್ ಆಗುತ್ತೆ. ಯಾಕಂದ್ರೆ ತುಂಬಾ ಕಲ್ಚರಲ್ ಆಕ್ಟಿವಿಟೀಸ್ ಇದೆಯಲ್ಲ. ಇನ್ನು ನೆಕ್ಸ್ಟ್ ಇಯರ್ ಅಷ್ಟೇ ಇದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ.
ಲಾಸ್ಟ್ ಇಯರ್ಗೆ ಈ ಇಯರ್ಗೆ ಏನ್ ಡಿಫ್ರೆನ್ಸ್ ಇದೆ?
ಡಿಫ್ರೆನ್ಸ್ ಅಂತಂದ್ರೆ ಲಾಸ್ಟ್ ಇಯರ್ ಗಿಂತ ಈ ಸಲ ತುಂಬಾ ಜನ ಬಂದಿದ್ದಾರೆ.
ತುಂಬಾ ಜನ ಬಂದಿದ್ದಾರೆ. ಸೆಲೆಬ್ರೇಷನ್
ಮತ್ತೆ ಸೆಲೆಬ್ರೇಷನ್ ಕೂಡ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಸ್ಪೋರ್ಟ್ಸ್ ಆಗ್ಲಿ, ರಿಮೈನಿಂಗ್ಸ್ ಎಲ್ಲ ಪ್ರೋಗ್ರಾಮ್ ಆಗ್ಲಿ.
ಓಕೆ.
ತುಂಬಾ
ಟೋಟಲ್ ಎಕ್ಸ್ಪೀರಿಯನ್ಸ್ ಬಂದು ಚೆನ್ನಾಗಿತ್ತು ಇವತ್ತು.
ನನಗೆ ಸಖತ್. ನಾನು ಮಾತ್ರ ಮಿಸ್ ಮಾಡದೆ ಎವ್ರಿ ಇಯರ್ ಬರ್ತಾ ಇದ್ದೀನಿ.
Okay okay, thank you, thank you. ನೀವು ಅಲ್ಲಂದ್ರೆ ಇದು ಇಂಟರ್ವ್ಯೂ ಸ್ಕಿಪ್ ಮಾಡಿ ಬಂದಿದ್ದೀರಿ ಅಟೆಂಡ್ ಮಾಡ್ಬೇಕು ಅಂತ ಹೇಳಿ. ಇದರಲ್ಲೇ ಗೊತ್ತಾಗುತ್ತೆ ಐಸಿರ ಎಷ್ಟು ಗ್ರ್ಯಾಂಡ್ ಆಗಿ ನಡೆಯುತ್ತೆ, ನೀವು ಎಷ್ಟು ಇದಕ್ಕೆ ಡೆಡಿಕೇಶನ್ ಮಾಡ್ತಿದ್ದೀರಿ ಅಂತ ಹೇಳಿ.
ಇನ್ನೊಂದಂದ್ರೆ ಇನ್ ಮುಂದಿನ ವರ್ಷನು ಬ್ರೋ, ಇವಾಗ ಯಾರು ಪಾರ್ಟಿಸಿಪೇಟ್ ಮಾಡಿಲ್ಲ ಅವರು ನೆಕ್ಸ್ಟ್ ಇಯರ್ ಇದನ್ನ ಪ್ರೋಗ್ರಾಮ್ ಅಟೆಂಡ್ ಮಾಡ್ಬಿಟ್ಟು ಅವರು ಎಕ್ಸ್ಪೀರಿಯನ್ಸ್ ಪಡಿಬೇಕು ಅಂತ ಇನ್ನೂ ಜಾಸ್ತಿ ಜನ ಬರ್ತಾರೆ.
ಇದು ನಿಮ್ದು ಗೇಮ್ಸ್ ಅಲ್ಲಿ ಬಂದು ಪ್ರೀ ರಿಜಿಸ್ಟ್ರೇಷನ್ ಏನಾದ್ರು ಇರುತ್ತಲ್ಲ, ಇಲ್ಲೇ ಬಂದು ಹೆಸರು ಇಲ್ಲೇ ಕೊಡ್ಬೋದು.
ಇಲ್ಲ ಇಲ್ಲ, ಇಲ್ಲೇ ಬಂದ್ಬಿಟ್ಟು.
ಓಕೆ.
ಕೆಲವೊಂದು ಇವಾಗ ಕೃಷ್ಣ ವೇಷ ಆಗ್ಲಿ, ಕೆಲವೊಂದು ಟಗಫರ್ ಟೀಮ್ ಎಲ್ಲ ಇರುತ್ತೆ, ಅದು ಫಸ್ಟ್ ನೇಮ್ ಕೊಡ್ಬೇಕು.
Okay.
ರಿಮೈನಿಂಗ್ಸ್ ಎಲ್ಲ ಇಲ್ಲೇ ಬಂದ್ಬಿಟ್ಟು.
Okay okay, thank you. Okay.
Ma'am, ನಿಮ್ಮ ಹೆಸರು?
ರಕ್ಷಾ.
ಇವತ್ತು ಯಾವ ಏರಿಯಾದಿಂದ ಬಂದಿದ್ದೀರಾ?
ತ್ಯಾಗರಾಜ್ ನಗರದಿಂದ.
ತ್ಯಾಗರಾಜ್ ನಗರ ಅಂತ. ಓಕೆ, ಈಗ ಬೆಂಗಳೂರಲ್ಲಿ ಇದೊಂದು ಮಂಗಳೂರು ಹಬ್ಬ ನಡೀತಾ ಇದೆ. ಮಂಗಳೂರಲ್ಲಿ ಕಾಮನ್ ಆಗಿ ಹಬ್ಬಗಳು ನಡೀತಾ ಇರುತ್ತೆ. ಬೆಂಗಳೂರಲ್ಲಿ ರಜಾ ಹಾಕಿ ಹೋಗಕ್ಕಾಗಲ್ಲ. ಅದು ಬೆಂಗಳೂರಲ್ಲಿ ಈ ತರ ಒಂದು ಹಬ್ಬ ನೋಡ್ಬಿಟ್ಟು ಎಷ್ಟು ಖುಷಿ ಆಗ್ತಿದೆ ಅಂತ?
ತುಂಬಾ ಖುಷಿ ಆಗ್ತಿದೆ. ಆಕ್ಚುಲಿ ನಾವು 4 ಇಯರ್ಸ್ ಇಂದ ಬರ್ತಿದೀವಿ. ತುಂಬಾ ಖುಷಿ ಆಗ್ತಿದೆ. ಲಾಸ್ಟ್ ಇಯರ್ ಗಿಂತ ಈ ವರ್ಷ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಅಂದ್ರೆ ಈ ಸ್ಟಾಲ್ಸ್ ಎಲ್ಲ ಇರ್ಲಿಲ್ಲ. ಈ ವರ್ಷ ನಾನ್ ವೆಜ್ ಎಲ್ಲ ಇಟ್ಟಿದ್ದಾರೆ, ಮತ್ತೆ ಸ್ಟಾಲ್ಸ್ ಎಲ್ಲ ಇಟ್ಟಿದ್ದಾರೆ. ತುಂಬಾ ಗೋಳಿ ಸೋಡಾ ಅದೆಲ್ಲ ಇಟ್ಟಿದ್ದಾರೆ. ನಮ್ಗೆ ತುಂಬಾ ಖುಷಿ ಆಗ್ತಿದೆ ಈ ಸಲ ಬಂದು. ಮತ್ತೆ ಕ್ರೌಡ್ ಕೂಡ ಹೆವಿ ಇದೆ ಈ ಸಲ. ಲಾಸ್ಟ್ ಇಯರ್ ಎಲ್ಲ ಇಷ್ಟು ಇರ್ಲಿಲ್ಲ. ನಾವು ಫಸ್ಟ್ ಇಯರ್ ಇಂದಲೂ ಇಲ್ಲಿಗೆ ಬರ್ತಾ ಇದೆ. ತುಂಬಾ ಖುಷಿ ಆಗುತ್ತೆ. ನಮ್ಮ ಊರವ್ರು ಸಿಗ್ತಿದ್ದಾರೆ ಫಸ್ಟ್ ಆಫ್ ಆಲ್. ಆಮೇಲೆ ತುಳು ಆ ಕಡೆ ಈ ಕಡೆ ಎಲ್ಲ ತುಳುವೇ ಕೇಳಿಸ್ತಿದೆ. ಅದಕ್ಕೆ ತುಂಬಾ ಖುಷಿ ಆಗ್ತಿದೆ ನಮ್ಗೆ.
ಅಂದ್ರೆ ಇಲ್ಲಿಗೆ ಬಂದ್ರೆ ಅದೊಂದು ಸ್ಮೆಲ್ ಅಲ್ಲೇ ಗೊತ್ತಾಗುತ್ತೆ, ಓಕೆ ಇದು ನಮ್ಮೂರು ಅಂತ.
ನಮ್ಮೂರು ಅಂತ ಗೊತ್ತಾಗ್ತಿದೆ ಇವಾಗ ಸ್ಮೆಲ್ ಅಲ್ಲೇ. ತುಂಬಾ ಖುಷಿ ಆಯ್ತು. ಈ ವರ್ಷ ತುಂಬಾ ಇಂಪ್ರೂವ್ಮೆಂಟ್ ಇದೆ. ತುಂಬಾ ಖುಷಿ ಆಯ್ತು ನಮ್ಗೆ.
ಊರ್ದ ತಿಂಡಿಗಳೆಲ್ಲ ತುಂಬಾ ಬಂದಿದೆ. ಯಾವ್ದೆಲ್ಲ ಟೇಸ್ಟ್ ಮಾಡಿದ್ರಿ ಅಂತ?
ಹಾ, ಮಾಡಿದೀವಿ. ನಾವು ನೀರ್ ದೋಸೆ ಮತ್ತೆ ಚಿಕನ್ ಸುಕ್ಕ ತಿಂದ್ವಿ. ಓಕೆ, ಚೆನ್ನಾಗಿತ್ತು. ಆಮೇಲೆ ಗೋಳಿ ಸೋಡಾ ಕುಡಿದ್ವಿ, ಅದು ಚೆನ್ನಾಗಿತ್ತು. ಆಮೇಲೆ ಗೋಬಿ ಮಂಚೂರಿ ತಿಂದ್ವಿ. ಓಕೆ, ನಮ್ದು ಊರಿದೆಲ್ಲ ಟೇಸ್ಟ್ ಸಿಕ್ತು ನಮ್ಗೆ.
ಆದ್ರೆ ಸೇಮ್ ಊರಲ್ಲಿ ಏನ್ ಟೇಸ್ಟ್ ಇದೆ ಅದೇ ಇದೆ ಅಂತೀರಾ?
ಹಾ, ಅದೇ ಇದೆ.
ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಜಯಶ್ರೀ.
ಓಕೆ, ಈಗ ನೀವು ಆಲ್ಮೋಸ್ಟ್ ಎಲ್ಲಾ ಕಡೆಗೂ ನೋಡಿರ್ತೀರಾ.
ಹೌದು.
ಈ ತರ ಹಬ್ಬಗಳು ಊರಲ್ಲಿ ನೋಡಿರ್ತೀರಾ. ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ನೋಡ್ತಿದ್ದೀರಾ ಅಂತ?
ನಾನು ಫಸ್ಟ್ ಟೈಮ್ ಬಂದಿದ್ದು. ಇಷ್ಟರ ತನಕ ನೋಡ್ಲಿಲ್ಲ. ಇಲ್ಲಿ ನೋಡಿ ನನ್ಗೆ ತುಂಬಾ ಖುಷಿ ಆಯ್ತು. ಆದ್ರೆ ನಮ್ಮ ಊರು ಕಾರ್ಕಳ, ಅದೇ ಕಡೆ ನಮ್ಮ ಬಂಟರ ಸಂಘದಲ್ಲಿ ಎಲ್ಲ ಆಗ್ತದೆ. ಅದು ತುಂಬಾ ಖುಷಿ ಆಯ್ತು ಅಂದ್ರೆ ತುಂಬಾ ಖುಷಿ ಆಯ್ತು. ಇಷ್ಟೊಂದು ಬ್ಯಾಂಗ್ಳೂರ್ನಲ್ಲಿ ನಮ್ಮ ಊರಿನ ಜಾತ್ರೆ ಮಾಡ್ತಾರಲ್ಲ, ಅದು ನನಗೆ ತುಂಬಾ ಖುಷಿ ಆಯ್ತು. ಆಯ್ತು, 2 ವರ್ಷ ಆಯ್ತು ಇಲ್ಲಿಗೆ. ನಮ್ಮ ಊರಿನವರು, ನಮ್ಮ ಕಾರ್ಕಳದವರು ಎಲ್ಲ ಸಿಕ್ಕಿದ್ರು. ಅದು ನಮ್ಮ ಊರು ನೋಡಿದಾಗೆ ಆಯ್ತು.
ಅದೇ ಇವಾಗ ಏನಪ್ಪಾ ಅಂತಂದ್ರೆ, ಈಗ ಬೆಂಗಳೂರಲ್ಲಿ ಇದ್ಬಿಟ್ಟು ಒಬ್ರು ಇಲ್ಲಿ ನಮ್ಮ ಮನೆಯಿಂದ ಬೇರೆಯವ್ರ ಮನೆಗೆ ಹೋಗ್ಬೇಕು ಅಂದ್ರೆ ರಜೆಗಳು ಸಿಗಲ್ಲ.
ಹೌದಾ.
ಆಮೇಲೆ ಏನಾಗುತ್ತೆ, ನಾವು ಹೋಗ್ಬೇಕಾ ಅನ್ಕೊಂಡು ದೂರ ಬೇರೆ ಇರುತ್ತೆ. ಈ ತರ ಫಂಕ್ಷನ್ ಬಂದ್ರೆ ಎಲ್ಲ ಇಲ್ಲೇ ಒಟ್ಟಿಗೆ ಸಿಗ್ತಾರಲ್ಲ ಅಂತ.
ಸಿಗ್ತಾರೆ. ಹೌದು, ಅದೇ ಒಂದು ಖುಷಿ ಆಯ್ತು. ಅದು ಎಲ್ಲರೂ ಸಿಕ್ಕಿ ಎಲ್ಲರ ಹತ್ರ ಮಾತಾಡಿ ಹಾಯ್ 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 ಹೇಳ್ಕೊಂಡು ಬರುವಾಗ ಇಷ್ಟೊಂದು ಖುಷಿ ಆಯ್ತು ಅಂದ್ರೆ ನಮ್ಮ ತವರು ಮನೆ ನೋಡಿದಷ್ಟು ಖುಷಿ ಆಯ್ತು.
Okay, thank you so much bro. ನಿಮ್ಮ ಹೆಸರೆಂತ?
ಪ್ರದೀಪ ಅಂತ.
ಓಕೆ, ಐಸಿರಿಗೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಲಾಸ್ಟ್ 2 ಇಯರ್ಸ್ ಇಂದ ಬರ್ತಾ ಇದೆ. ಲಾಸ್ಟ್ ಇಯರ್ ಬಂದಿದೆ, ಮತ್ತೆ ಇದು ಸೆಕೆಂಡ್ ಇಯರ್ ಬರ್ತಾ ಇದೆ.
ಓಕೆ, ಹೋದ ವರ್ಷ ಹೇಗಿತ್ತು, ಈ ವರ್ಷ ಹೇಗಿದೆ ಅಂತೀರಾ?
ಹೋದ್ ಸಲ ಚೆನ್ನಾಗಿತ್ತು. ಈ ಸಲ ಅಂದ್ರೆ ಸ್ವಲ್ಪ ಆಕ್ಟಿವಿಟೀಸ್ ಎಲ್ಲ ಜಾಸ್ತಿ ಇದೆ, ಮತ್ತೆ ಗೆಸ್ಟ್ ಎಲ್ಲ ಜಾಸ್ತಿ ಬಂದಿದ್ದಾರೆ ಈ ಸಲ. ಊಟ ಎಲ್ಲ ಚೆನ್ನಾಗಿತ್ತು. ಖುಷಿ ಆಯ್ತು.
ಓಕೆ, ಈಗ ಐಸಿರಿ ಅಂದ ತಕ್ಷಣ ಒಂದು ಊರ್ದ ಊಟ ಎಲ್ಲ ಸ್ಪೆಷಲ್ ಆಗಿರುತ್ತೆ. ಬಂದು ಯಾವ್ದೆಲ್ಲ ಟೇಸ್ಟ್ ಮಾಡಿದ್ರಿ ಅಂತ?
ಅಂದ್ರೆ ನಾವು ಬಂದ್ಬಿಟ್ಟು ವೆಜ್ ಅಲ್ಲಿ ಹೋದ್ವಿ, ವೆಜ್ ಟೇಸ್ಟ್ ಮಾಡಿದ್ವಿ, ವೆಜ್ ಚೆನ್ನಾಗಿತ್ತು. ನಾನ್ ವೆಜ್ ಅಲ್ಲಿ ಫಿಶ್ ಫ್ರೈ ತಗೊಂಡ್ವಿ, ಚೆನ್ನಾಗಿತ್ತು.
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 ಅಂದ್ರೆ ಲೈಕ್ ಈಗ ಬೆಂಗಳೂರಲ್ಲಿ ಈ ತರ ಒಂದಿಷ್ಟು ಫುಡ್ ಸಿಗೋದು ತುಂಬಾ ಕಷ್ಟ. ಸಿಗುತ್ತೆ, ಬಟ್ ದೂರ ದೂರ ಹೋಗ್ಬೇಕಾಗಿರೋದು, ಓಕೆನಾ? ಬಟ್ ಇಲ್ಲಿ ಎಲ್ಲಾ ತರಹದಂತ ಊರ್ದು ತಿಂಡಿಗಳು ಒಟ್ಟಿಗೆ ಸಿಗುತ್ತೆ. ಈ ತರ ಅವಾಗ ಅವಾಗ ಒಂದು ಪ್ರೋಗ್ರಾಮ್ ಮಾಡಿದ್ರೆ ಹೇಗಿರುತ್ತೆ ಅಂತ?
ಅಂದ್ರೆ ಫುಲ್ ಚೆನ್ನಾಗಿರುತ್ತೆ. ಅಂದ್ರೆ ಇಲ್ಲೇನಂದ್ರೆ ಮಧ್ಯಾಹ್ನ ಟೈಮ್ ಅಲ್ಲಿ ಫುಲ್ ರಶ್ ಇತ್ತು, ಎಲ್ಲ ಟೇಸ್ಟ್ ಮಾಡಕ್ ಆಗಿಲ್ಲ.
ಫಿಶ್ ಫ್ರೈ ಒಂದು ನಮ್ಗೆ ಇಷ್ಟ, ಅದಕ್ಕೆ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು.
ಯಾಕಂದ್ರೆ ಬೆಂಗಳೂರಲ್ಲಿ ಐಸಿರಿ ಏನ್ ನಡೀತಾ ಇದೆ, ಈಗ ಬೇರೆ ಬೇರೆ ಏರಿಯಾ ಲೈಕ್ ಚಂದಾಪುರ ಇಂದ ಹಿಡ್ಕೊಂಡು ಈ ಕಡೆಗೆ ಯಶವಂತಪುರ, ಒಬ್ಬ ಫ್ರೆಂಡು ಚಂದಾಪುರಲ್ಲಿ ಇರ್ತಾರೆ, ಇನ್ನೊಬ್ರು ಯಶವಂತಪುರಲ್ಲಿ ಇರ್ತಾರೆ. ಈ ತರ ಐಸಿರಿ ನಡೀದ್ರೆ ಇಲ್ಲಿ ಎಲ್ಲ ಬಂದ್ಬಿಟ್ಟು ಜೊತೆಗೆ ಸೇರ್ತಾರೆ.
ಹೌದೌದು.
ಏನ್ ಹೇಳ್ತೀರಾ?
ಹೌದು, ಅದೊಂದು ಒಳ್ಳೆ ರೀಸನ್ ಅಂತ ಹೇಳ್ಬೋದು. ಇವಾಗ ನಾವು ಬಂದ್ಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿದ್ವಿ. ಇನ್ನೊಬ್ರು ಫ್ರೆಂಡ್ ಬಂದ್ಬಿಟ್ಟು ಈ ಕಡೆ ಯಶವಂತಪುರದಿಂದ ಬಂದಿದ್ದಾರೆ. ಮತ್ತೆ ಅಂದ್ರೆ ತುಂಬಾ ಕಡೆಯಿಂದ ಬಂದಿದ್ದಾರೆ. ಇನ್ನೊಬ್ರು ಬಂದ್ಬಿಟ್ಟು ಜೆಪಿ ನಗರದಿಂದ ಬಂದಿದ್ದಾರೆ. ಆತರ ಎಲ್ಲಾ ಕಡೆಯಿಂದ ಬರ್ತಾರೆ. ಇದಂದ್ರೆ ಎಲ್ರಿಗೊಂದು ಅಪರ್ಚುನಿಟಿ ಬಂದ್ಬಿಟ್ಟು ಎಲ್ಲ ಬಂದು ಇಲ್ಲಿ ಬಂದು ಸೇರ್ಕೊಂಡು ಎಂಜಾಯ್ ಮಾಡ್ಬೋದು. ಆತರ ಕಾಲೇಜ್ ಫ್ರೆಂಡ್ಸ್, ಆಮೇಲೆ ಆಫೀಸ್ ಫ್ರೆಂಡ್ಸ್ ಎಲ್ಲ, ಓಲ್ಡ್ ಕೊಲೀಗ್ಸ್ ಎಲ್ಲ ಸಿಗ್ತಾರೆ, ಖುಷಿ ಆಗುತ್ತೆ.
ಯಾಕಂದ್ರೆ ನಾರ್ಮಲ್ ಆಗಿ ಫ್ರೆಂಡ್ಸ್ ಗಳು ಸಿಗೋದು ತುಂಬಾ ಕಷ್ಟ.
ಹೌದೌದು.
ಬರ್ಡೇ ಇದೆ.
ಎಲ್ರಿಗೂ ಟೈಮ್ ಸಿಗಲ್ಲ. ಬೆಂಗಳೂರಲ್ಲಿ ಎಲ್ಲರೂ ಬ್ಯುಸಿ ಆಗಿರ್ತಾರೆ. ಅಂತಂದ್ರೆ ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು.
Okay, thank you.
ಬ್ಯಾಂಗ್ಳೂರಲ್ಲಿ 8ನೇ ವರ್ಷದ ಐಸಿರ ಸೆಲೆಬ್ರೇಟ್ ಮಾಡ್ತಿದ್ದೀರಿ, ಓಕೆನಾ? ಯಾವ ತರ ಅನಿಸ್ತದೆ ನಿಮಗೆ ಇಲ್ಲಿ ಬ್ಯಾಂಗ್ಳೂರಲ್ಲಿ?
ಆಕ್ಚುಲಿ ಇದು ನಾನು ಫಸ್ಟ್ ಟೈಮ್ ನಾನು ವಿಸಿಟ್ ಮಾಡಿರೋದು. ತುಂಬಾ ಅಂದ್ರೆ ಜಸ್ಟ್ ನಾನೊಂದು ಬಂದು ಒಂದು ಹಾಫ್ ಅನ್ ಅವರ್ ಆಯ್ತು ಅಷ್ಟೇ. ಬಟ್ ತುಂಬಾ ಕ್ರೌಡ್, ಇಷ್ಟು ಜನ ಬ್ಯಾಂಗ್ಳೂರ್ ಅಲ್ಲಿ ನಮ್ದು ತುಳು ಪೀಪಲ್ಸ್ ಇದ್ದಾರ ಅಂತ ನನಗೆ ಶಾಕ್ ಆಯ್ತು ಸೀರಿಯಸ್ಲಿ. ಅಂಡ್ ಆಲ್ಸೋ ಇಲ್ಲಿ ಸ್ಟಾಲಿಗೆ ನೋಡಕ್ಕೆ ಬಂದೆ. ತುಂಬಾ ಅಂದ್ರೆ ತುಳುನಾಡ ಫುಡ್ ಯಾವ್ದು ತಗೋಬೇಕು, ಯಾವ್ದು ಬಿಡ್ಬೇಕಂತ ಗೊತ್ತಾಗ್ತಿಲ್ಲ.
ಫುಡ್ ಎಲ್ಲ ಆಲ್ಮೋಸ್ಟ್ ಟೇಸ್ಟ್ ಮಾಡಿದ್ರ ನೀವು?
ಇಲ್ಲ, ಜಸ್ಟ್ ಬಂದಿದ್ದಷ್ಟೇ. ಇನ್ನು ಟೇಸ್ಟ್ ಮಾಡ್ಬೇಕೆಲ್ಲ. ಫಿಶ್ ಇದೆಲ್ಲ ಸ್ಮೆಲ್.
ಯಾವ್ದು ನಿಮ್ ಫೇವ್ರೆಟ್ ಫುಡ್ ಯಾವ್ದು?
ಫಿಶ್ ಅಲ್ಲಿ ಮತ್ತೆ ಒಳಗಡೆ
ಫಿಶ್ ಅಲ್ಲಿ ಒಂದು ಮ್ಯಾಕ್ರೆಲ್ ಏನು ಮ್ಯಾಕ್ರೆಲ್ ಬರುತ್ತಾ, ಯಾವ್ದು ಸ್ಯಾಡನ್ ಬರುತ್ತಾ, ಬಾಂಗ್ಡೆ, ಬೂತಾಯಿ?
ಬಾಂಗ್ಡೆ, ಬೂತಾಯಿ, ಪಾಂಪ್ಲೆಟ್ ಅದೆಲ್ಲ ಫೇವ್ರೇಟ್.
ಎಲ್ಲ ಅಫೋರ್ಡಬಲ್ ಆಗಿದೆಯಾ ನಿಮ್ಗೆ?
ಜಸ್ಟ್ ನೋಡ್ತಾ ಇದ್ದೇನೆ ಅಷ್ಟೇ.
ಇನ್ನು ಟೇಸ್ಟ್ ಮಾಡಿಲ್ಲ?
ಇಲ್ಲ, ಇನ್ನು ಗೊತ್ತಾಗ್ಬೇಕು. ಫುಡ್ ಇದು ಟೇಸ್ಟ್ ಇನ್ನೂ ಗೊತ್ತಾಗಿಲ್ಲ. ಸೊ ಒಳಗಡೆ ಯಕ್ಷಗಾನ ಆಗ್ತಿತ್ತು. ಸೊ ಅದೆಲ್ಲ ಒಂದು ತುಳು ಕಲ್ಚರ್, ಅದು ತುಂಬಾ ಎಕ್ಸೈಟೆಡ್. ಎಲ್ಲ ನಮ್ದು ತುಳುವಲ್ಲಿ ಯಾವ ತರ ಎಲ್ಲ ಗೇಮ್ಸ್ ಅದೆಲ್ಲ ನೋಡ್ಲಿಕ್ಕೆ ಖುಷಿ ಆಗುತ್ತೆ ನಂಗೆ.
ಯಾವ್ದಾದ್ರು ಗೇಮ್ಸ್ ಅಟೆಂಡ್ ಮಾಡಿದ್ರಾ?
ಇಲ್ಲ, ಇಲ್ಲಿ ಹೋಗಕ್ಕೆ ಆಗ್ತಾ ಇಲ್ಲ, ಅಷ್ಟು ರಶ್ ಇದೆ.
ಜಸ್ಟ್ ನೋಡ್ತಾ ಇದ್ದೀರಾ ಅಷ್ಟೇ? ಅಷ್ಟು ಕ್ರೌಡ್ ಇದೆ.
ಹಾ, ನನಗೆ
ಲೈಕ್ ಬ್ಯಾಂಗ್ಳೂರ್ ತುಳುವಾಸ್ ಆದ್ರು ಇಲ್ಲಿ ಬ್ಯಾಂಗ್ಳೂರ್ ಬಂದು ಇಷ್ಟು ಕ್ರೌಡ್ ಮಾಡಿದ್ದಾರೆ ಇವತ್ತು.
Yes, ನಂಗೆ ಮಂಗಳೂರಿಗೆನೆ ಬಂದಾಗೆ ಫೀಲ್ ಆಗ್ತಿದೆ. ತುಂಬಾ ಎಕ್ಸೈಟೆಡ್, ಲೈಕ್ ತುಂಬಾ ಖುಷಿ ಆಯ್ತು. ತುಂಬಾ ನೆಕ್ಸ್ಟ್ ಟೈಮ್ ಕೂಡ ಬರ್ತೀನಿ. ಇದು ಫಸ್ಟ್ ವಿಸಿಟ್ ನಂದು.
ಫಸ್ಟ್ ಟೈಮ್ ಅಲ್ಲಿ ತುಂಬಾ ಎಕ್ಸೈಟ್ ಆಗಿದ್ದೀರಿ ಇವಾಗ. Okay, thank you.
Hi bro, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ನಂದೀಶ್ ಅನ್ಬಿಟ್ಟು.
ಓಕೆ, ಈಗ ಐಸಿರಿಗೆ ಎಷ್ಟನೇ ವರ್ಷ ಆಯ್ತು ಬರ್ತಿರೋದು?
ನಾನು ಇದು ಫಸ್ಟ್ನೇ ವರ್ಷ ಬಂದಿದ್ದೆ. ಆಕ್ಚುಲಿ ಸ್ಕೂಲಲ್ಲಿ 15 ವರ್ಷದಿಂದ ನಾನು ಓದ್ತಿದ್ದೆ, ಸ್ಟೂಡೆಂಟ್ ನಾನು ಆಕ್ಚುಲಿ.
ಓಕೆ ಓಕೆ
ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಬಂಟ್ ಸೈಡ್ ಅವರು. ಅವರು ಕರೆದ್ರೆ ಇವತ್ತು ಈ ತರ ಪ್ರೋಗ್ರಾಮ್ ಮಾಡ್ತಾ ಇದೀವಿ, ಕರಾವಳಿ ಸೈಡ್ ಇದೆ, ತುಂಬಾ ಚೆನ್ನಾಗಿ ಮಾಡ್ತಾರೆ, ನಮ್ಮ ಕಲ್ಚರ್ನ ಇಡೀ ಪ್ರಪಂಚಕ್ಕೆ ನಾವು ತೋರಿಸ್ತೀವಿ, ಈ ತರ ಎಷ್ಟು ಚೆನ್ನಾಗಿದೆ ಮಂಗಳೂರು ಕರಾವಳಿ ಭಾಗದ ಒಂದು ಸಾಂಸ್ಕೃತಿಕ ಏನಿದೆ ಅಂತ. ಇವಾಗ ನೀವು ಇತ್ತೀಚೆಗೆ ನೋಡ್ತಾ ಇರೋಂಗೆ ರಿಷಬ್ ಶೆಟ್ಟಿ ಅವರಾಗ್ಲಿ, ಆರ್ ಬಿ ಶೆಟ್ಟಿ ಅವರಾಗ್ಲಿ, ಎಲ್ಲ ಅವ್ರ ಕಲ್ಚರ್ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ ಇಡೀ ಜಗತ್ತಿಗೆ.
ಅದು ನಮ್ಗೆ ತುಂಬಾ ಖುಷಿ ಆಗುತ್ತೆ ಇದೆಲ್ಲ ನೋಡಕ್ಕೆ.
ಅಂದ್ರೆ ನಿಮ್ದು ಪ್ರಾಪರ್ ಮಂಗಳೂರು ಅಂತ ಹೇಗೆ ಅಂತ?
ಇಲ್ಲ ಇಲ್ಲ, ನಾನ್ ಬಂದು ಮಂಡ್ಯದವನು.
ಓಕೆ, ಮಂಡ್ಯದವರು ಈಗ ಮಂಗಳೂರು ಒಂದು ಫಂಕ್ಷನ್ ಬಂದಿದ್ದೀರಾ?
ಒಂದ್ ಫಂಕ್ಷನ್ ಬಂದಿದೀವಿ. ಆಮೇಲೆ ಇಲ್ಲಿ ಇವ್ರು ಮಂಗಳೂರು ಅವ್ರ ಜೊತೆ ನಮ್ಗೆ 15 ವರ್ಷದಿಂದ ಒಂದು ಒಡನಾಟ ಇದೆ. ನಾನು ಇದೇ ಸಂಸ್ಥೆಯಲ್ಲಿ ಓದಿದ್ದು, ಬಂಟರ ಸಂಘದಲ್ಲಿ. ಹಾಗಾಗಿ ಶೆಟ್ಟಿಸ್ ಅವರು ತುಂಬಾ ಪರಿಚಯ ಇದೆ. ಆ ಕಡೆ ಅವರು ಉಡುಪಿ ಸೈಡ್ ಎಲ್ಲ ಹೋಗಿ ಬಂದಿದ್ದೀನಲ್ಲ, ತುಂಬಾ ಒಂದು ಅವರ ಒಂದು ಭಾಷೆ ಆಗಿರ್ಬೋದು, ತುಳು ಭಾಷೆ ಇದೆಯಲ್ಲ, ಅದು ಬಹಳ ಇಷ್ಟ ನನಗೆ. ಕಲಿಯಕ್ಕೆ ಬಹಳ ಆಸೆ ಅದು. ಅದು ಇವತ್ತು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಪ್ರಾಚೀನ ಭಾಷೆ ಆದ್ರಿಂದ ಇದು ತುಂಬಾ ಅದ್ಭುತವಾದ ಭಾಷೆ, ರಾಜ್ಯದ ಅತಿ ಎರಡನೇ ಮುಖ್ಯ ಭಾಷೆಯಾಗಿ ಮಾಡ್ತೀನಿ ಅಂದಾಗ ನಮಗೂ ಬಹಳ ಖುಷಿ ಆಗ್ತಿದೆ, ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಕರ್ನಾಟಕದಲ್ಲಿ ತುಂಬಾ ಹಲವಾರು ಸಾಂಸ್ಕೃತಿಕ ಕಲ್ಚರ್ಗಳಿವೆ, ಭಾಷೆಗಳಿವೆ. ಅದರಲ್ಲಿ ತುಳು ಭಾಷೆ ಅನ್ನೋದು ಒಂದು ಅತ್ಯಂತ ಪ್ರಾಚೀನ ಭಾಷೆ ಹಾಗೂ ತುಂಬಾ ಒಂದು ಒಳ್ಳೆ ಭಾಷೆ ಅದು. ನಮ್ಗೆ ತುಂಬಾ ಇಷ್ಟ ಆಗುತ್ತೆ ಅದು ಕೇಳಕ್ಕೆ. ಆಕ್ಚುಲಿ ನನಗೂ ಕಲಿಬೇಕಂತ ತುಂಬಾ ಆಸೆ. ಮಂಡ್ಯದವನಾಗಿ ತುಳು ಭಾಷೆ ಕಲಿಯೋದಂದ್ರೆ ನಮ್ಗೆ ಅದೇ ಖುಷಿ. ನಾವು ಕರ್ನಾಟಕದವರಾಗಿ ನಮ್ಮ ಕಲ್ಚರು, ಇಲ್ಲಿ ಲ್ಯಾಂಡ್ ಕಲ್ಚರ್ ಏನಿದೆಯೋ, ಒಬ್ರಿಗೊಬ್ರು ನಾವು ಜಗಳ ಆಡದೆ ಅದನ್ನ ಪಾಲಿಸೋದಿದೆಯಲ್ಲ, ಅದು ನಮ್ದು ಮುಖ್ಯ.
ಓಕೆ ಓಕೆ ಈಗ ಇಲ್ಲಿ ಬಂದ್ಬಿಟ್ಟು ಮಂಗಳೂರ್ದು ತುಂಬಾ ಒಂದಿಷ್ಟು ಕಾಟ್ಗಳಿದೆ, ತಿಂಡಿ ಕಾಟ್ಗಳೆಲ್ಲ ಇದೆ. ಯಾವ್ದೆಲ್ಲ ಟೇಸ್ಟ್ ಮಾಡಿದ್ರಿ ಅಂತ?
ನಾವು ಬಂದ ಮೀನು. ಅದು ಇದಿದೆಯಲ್ಲ, ಅದು ಮಂಗಳೂರು ಮೀನ್ ಮಾಡ್ತಾರೆ ನೋಡಿ, ಅದು ಯಾವ್ದದು?
ಮೆಂತಿ ಇದೆ.
ಅದು ಆದ್ರೆ ನಮ್ಗೆ ಅಷ್ಟು ಗೊತ್ತಿಲ್ಲ ಊಟದ ಬಗ್ಗೆ. ಇನ್ನು ನಮ್ ಫ್ರೆಂಡ್ಸ್ ಹೇಳ್ಕೊಡ್ಬೇಕು ನಮ್ಗೆ.
ಓಕೆ ಓಕೆ
ಅದ್ರ ಬಗ್ಗೆ ತಿಳ್ಕೊಂಡು ಹೇಳ್ತೀವಿ. ಅಂದ್ರೆ ಮಂಗಳೂರು ಬನ್ಸ್ ಇದೆ ನೋಡಿ, ಆ ಬನ್ಸ್ ತುಂಬಾ ಫೇವ್ರೇಟ್ ನಮ್ಗೆ.
Sweet buns.
Sweet buns. ಆಮೇಲೆ ಅವ್ರದ್ದು ಚಟ್ನಿ ಮಾಡ್ತಾರೆ ನೋಡಿ, ಸ್ವೀಟ್ ಬನ್ಸ್ ಜೊತೆ ಚಟ್ನಿ, ಅದು ತುಂಬಾ ಇಷ್ಟ ನಮ್ಗೆ.
ಕೋರಿ ರೊಟ್ಟಿ ಎಲ್ಲ ಟ್ರೈ ಮಾಡಿದ್ರೆ ಹೇಗೆ?
ಇಲ್ಲ ಇಲ್ಲ ಸರ್, ಅದೆಲ್ಲ ಮಾಡಿಲ್ಲ. ಸುಮ್ನೆ ಕೇಳೋದು.
ಅದೆಲ್ಲ ಮಾಡಿಲ್ಲ.
ಇವತ್ತು ಅದನ್ನ ಮಾಡ್ಬೇಕು ಅಂತಾನೆ ಬಂದಿರೋದು ನಾವು. ಫ್ರೆಂಡ್ಸ್ ಇವತ್ತು ಅವ್ರವ್ರದ್ದು ಏನೇನು ನಮ್ದು ನಮ್ ಸೈಡ್ ಎಲ್ಲ ನಾಟಿ ಕೋಳಿ ಸಾರು, ಮುದ್ದೆ, ಕೈಮಾ ಅವರೆಲ್ಲ ನಾವು ಅದನ್ನ ಟೇಸ್ಟ್ ಮಾಡ್ಸಿದ್ವಿ. ಇವತ್ತು ಅವ್ರು ಟೇಸ್ಟ್ ಮಾಡ್ಸಿದಾರೆ ನಮ್ಗೆ. ಅದನ್ನ ಹೇಳಿ ಅದು ಬೇರೆ ರೀತಿಲಿ ನಾವು ಅದನ್ನ ಎನ್ಕರೇಜ್ ಮಾಡ್ತೀವಿ. ಭೂತ ಕೋಲ ಇರ್ಬೋದು, ಅದೆಲ್ಲ ಒಂದು ನೋಡಿದಾಗ ನಮ್ಮ ಒಂದು ಮಂಡ್ಯ ಮೈಸೂರು ಸೈಡ್ ಸಂಸ್ಕೃತಿ ಏನಿದೆಯೋ, ಈ ಭೂತ ಕೋಲಗಳೆಲ್ಲ ನೋಡಿದಾಗ ಅದು ಜಗತ್ತಾದ್ಯಂತ ಅದು ತುಂಬಾ ಪ್ರಚಾರ ಆಗ್ಬೇಕು ಅಂತ ನಮಗೂ ಆಸೆ ಇದೆ. ಅದೆಲ್ಲ ನೋಡಿದಾಗ ನಮಗೂ ಭಕ್ತಿ, ದೈವ ಭಕ್ತಿ ಅನ್ನೋದು ಏನಿದೆಯೋ ಅದು ತುಂಬಾ ಹೆಚ್ಚಾಗುತ್ತೆ.
ಹಾಯ್ ಮ್ಯಾಮ್, ನಿಮ್ಮ ಹೆಸರು?
ಹಾಯ್, ಎನ್ನ ಪುದರ್ ಸಲೋನಿ.
ಓಕೆ, ಐಸರಿ ಇವತ್ತು ಬಂದಿದ್ದೀರಾ ಅಂದ್ರೆ ಇದಕ್ಕಿಂತ ಮುಂಚೆ ಬಂದಿದ್ರಾ ಹೇಗೆ ಅಂತ?
ಇಲ್ಲ, ನಾವಂದ್ರೆ ಬ್ಯಾಂಗ್ಳೂರಿಗೆ ಬಂದು ಒಂದು ವರ್ಷ ಆದದಷ್ಟೇ. ಸೊ ಇದು ಫಸ್ಟ್ ಟೈಮ್ ನಾವಿಲ್ಲಿ ಬರ್ತೀವಿ.
ಓಕೆ, ಈ ವರ್ಷ ಹೇಗಿತ್ತು ಅಂತ ಐಸಿರಿಯಲ್ಲಿ?
ಈ ವರ್ಷ ಅಂದ್ರೆ ನಮ್ಮ ಫಸ್ಟ್ ಎಕ್ಸ್ಪೀರಿಯನ್ಸ್. ಸೊ ನಮಗೆ ಬ್ಯಾಂಗ್ಳೂರ್ ತುಳುವಾಸ್ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇಂದ ಗೊತ್ತಾಗಿರೋದು ಇಲ್ಲಿ ಈ ತರ ಆಗ್ತಿದೆ ಅಂತ ಪ್ರೋಗ್ರಾಮ್. ಸೊ ನಾವು ಇರುವ ಜಾಗೆಯಿಂದ ಇದು ಆಲ್ಮೋಸ್ಟ್ ಒನ್ ಅವರ್ ದೂರ ಉಂಟು. ಬಟ್ ಸ್ಟಿಲ್ ನಮ್ಗೆ ಇದೊಂದು ಮಂಗಳೂರಿದೊಂದು ಫೀಲ್ ಬೇಕು ಬ್ಯಾಂಗ್ಳೂರಲ್ಲಿ ಇದ್ದು ಅಂತ ನಾವು ಒನ್ ಅವರ್ ಟ್ರಾವೆಲ್ ಮಾಡ್ಕೊಂಡು ಇಲ್ಲಿ ಬಂದಿದ್ದೇವೆ. ಸೊ ನಾವು ಬರುವಾಗನೇ ಸ್ವಲ್ಪ ಲೇಟ್ ಆಗಿತ್ತು, ಅಂದ್ರೆ ಅರೌಂಡ್ 3 ಓ ಕ್ಲಾಕ್ ಸಮಥಿಂಗ್ ಆಗಿತ್ತು. ಸೊ ಬಂದ ಕೂಡಲೇ ನಾವು ಫಸ್ಟ್ ಹೋದದ್ದು ಫುಡ್ ಕೌಂಟ್ರಿಗೆ. ಯಾಕಂದ್ರೆ ನೀರ್ ದೋಸೆ, ಚಿಕನ್ ಸುಕ್ಕ ತಿಂದಲ್ಲಿ ತುಂಬಾ ಟೈಮ್ ಆಗಿತ್ತು. ಸೊ ಫಸ್ಟ್ ಬಂದ ಕೂಡಲೇ ಹೋದದೆ ಅಲ್ಲಿಗೆ. ಹೋಗಿ ನೀರ್ ದೋಸೆ, ಚಿಕನ್ ಸುಕ್ಕ ಫುಲ್ ಬ್ಯಾಟಿಂಗ್ ಆಗಿ, ಮತ್ತೆ ಇಲ್ಲಿ ಚೆಂಡೆ ಎಲ್ಲ ಆಗ್ತಿತ್ತು, ಅದಕ್ಕೆ ಹೋದ್ವಿ. ಮತ್ತೆ ಸ್ವಲ್ಪ ಸ್ಟೇಜ್ ಪ್ರೋಗ್ರಾಮ್ಸ್ ಎಲ್ಲ ಇತ್ತು, ಅದಕ್ಕೆಲ್ಲ ಹೋಗಿ ಬಂತು. ಹಾಗೆ ಹಾ, ಡಿಜೆಗೆ ವೇಟ್ ಮಾಡ್ತಿದ್ದೇವೆ. ತುಂಬಾ ಎಲ್ಲ ನಮ್ಮವರು ಇದ್ದಾರೆ ಅಂತ ತುಂಬಾ ಒಳ್ಳೆ ಫೀಲಿಂಗ್ ಬರ್ತಿದೆ.
ಆಕ್ಚುಲಿ ಇಲ್ಲಿಗೆ ಬಂದು ನಾವು ಎಲ್ಲ ಕುಡ್ಲದವರು ಇರ್ಬೇಕಾದ್ರೆ ಎಂತದೋ ಒಂದು ನಮ್ಮವರಿದ್ದಾರೆ ಅಂತ ಖುಷಿ.
ಓಕೆ, ಈಗ ಏನೇ ಒಂದು ಹಬ್ಬ ಆದ್ರೂ ಕೂಡ ಊರಿಗೆ ಹೋಗ್ಬೇಕಾಗಿತ್ತಲ್ವಾ?
ಹೌದು.
ಇವತ್ತು ಇಲ್ಲೇ ಒಂದು ಊರಿನ ಹಬ್ಬ ಕ್ರಿಯೇಟ್ ಆಗಿದೆ.
ಹೌದು.
ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ?
ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಇನ್ನಷ್ಟು ಅಂದ್ರೆ ಈ ತರ ಪ್ರೋಗ್ರಾಮ್ಸ್ ಆಗ್ತಿರ್ಬೇಕು for each and every festival, because as Mangaloreans ನಮ್ಗೆ ನಮ್ಮ ಫೆಸ್ಟಿವಲ್ಸ್ ತುಂಬಾ ಇಂಪಾರ್ಟೆಂಟ್. ನಾವು ತುಂಬಾ ಅಂದ್ರೆ ರೆಸ್ಪೆಕ್ಟ್ ಅಂಡ್ ತುಂಬಾ ಒಂದು ಆಸಕ್ತಿಯಿಂದ ಈ ಎಲ್ಲ ಫೆಸ್ಟಿವಲ್ಸ್ ಅನ್ನು ಸೆಲೆಬ್ರೇಟ್ ಮಾಡ್ತೇವೆ. ಸೊ ನಮ್ಮ ವರ್ಕ್ ಇಂದ ನಮ್ಗೆ ಅದೆಲ್ಲ ತುಂಬಾ ಮಿಸ್ ಆಗ್ತದೆ. ಬಟ್ ಸ್ಟಿಲ್ ಇಲ್ಲಿ ಎಲ್ಲ ಬಂದು ನಮ್ಮವರ ನಡುವಲ್ಲಿ ಇದ್ದು ನಮ್ದೆಲ್ಲ ಫೆಸ್ಟಿವಲ್ಸ್, ನಮ್ಮ ಫುಡ್, ನಮ್ಮ ಕ್ವಿಸಿನ್ಸ್ ಎಲ್ಲ ಟ್ರೈ ಮಾಡಿ ಈ ಎಕ್ಸ್ಪೀರಿಯನ್ಸ್ ಅನ್ನೊಂದು ಲೈವ್ ಆಗಿ ಫೀಲ್ ಮಾಡುದು, it's really amazing experience.
Okay, ತುಂಬಾ ಗೇಮ್ಸ್ ಗಳಿತ್ತು, ಯಾವ್ದಾದ್ರು ಭಾಗಿಯಾಗಿದ್ರಾ?
ಆಕ್ಚುಲಿ ಅಲ್ಲಿ ಒಂದು ಗೇಮ್ ಇತ್ತು, ಬಾಟಲ್ ಥ್ರೋ ಮಾಡಿ ಕಪ್ಸ್ ಅನ್ನೆಲ್ಲ ಬೀಳ್ಸೋದು. ಸೊ ನಮ್ಮ ಅಲ್ಪ ಪೋದು ತುಳುಟು ಚೂರು ಪಾತಿರಿ ಅಂಚೆಕ್ಲೆಗ್ ಅಲ್ಪ ಇತ್ತಿನ ಖಾಲಿ ಮೂಜೆ ಬಾಲ್, ಮೂಜೆ ಟ್ರಯಲ್. ಆಂಡ ಎಂಕ್ಲೆಗೋಸ್ಕರ ಐನ್ ಟ್ರಯಲ್ ಕೊರಿಯರ್. ಆಂಡಲ ಎಂಕುಲ್ ಪಣ ತಿರ್ತು ಪಾಡಿಜ. ಬಟ್ ಎಡ್ಡೆ ಅಂಡ್ ಗೊಬ್ಬುದೊಂಜಿ ಲಾಯ್ಕ್ and.
Okay, thank you so much.
Thank you.
Ma'am, ನಿಮ್ಮ ಹೆಸರು?
ಸ್ನೇಹ.
ಓಕೆ, ಇಲ್ಲಿ ಇವತ್ತು ಐಸಿರಿ ನಡೀತಾ ಇದೆ 2025 ಸ್ಪೆಷಲ್ ಆಗಿ. ಏನೇನೆಲ್ಲ ಸ್ಪೆಷಲ್ ಇದೆ ಅಂತೀರಾ?
ಸ್ಪೆಷಲ್ ಎಂಕ್ಲೆಗ್ ಊರ್ದ ದಾದ ಪರ್ಬ ಇತ್ತನಲ್ಲ ಮೂಲು ಸ್ಪೆಷಲ್. ಸೊ ಚರ್ಮುರಿ, ಕೋರಿ ಸುಕ್ಕ, ಕೋರಿ ರೊಟ್ಟಿ ಪೂರೆಲ್ಲ ಸ್ಪೆಷಲ್.
ಓಕೆ, ನೀವು ಯಾವ್ದ್ಯಾವ್ದು ಟ್ರೈ ಮಾಡಿದ್ರ?
ಆಕ್ಚುಲಿ ಗ್ರಾನ ದಾಲ ದಾಲ ತಿಂದ್ರೆ.
ರಾಣಿ ಇರೋದು ನೈಟಿಗಲ್ವಾ?
ಆ ಚರ್ಮುರಿ ಬೊಕ್ಕ ಕೋರಿ ರೊಟ್ಟಿ ಬೊಕ್ಕ ಗೀ ರೋಸ್ಟ್.
ಓಕೆ, ಇವತ್ತು ಗೇಮ್ ಎಲ್ಲ ಸಿಕ್ಕಾಪಟ್ಟೆ ಇತ್ತು ಇಲ್ಲಿ. ಯಾವ ಗೇಮ್ ನೀವು ಭಾಗವಹಿಸಿದ್ರಿ?
ನಾವು ವಾಲಂಟಿಯರ್ಸ್ ಆಗಿದ್ವಿ, ಸೊ ನೋ.
ಓಕೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
3 ಇಯರ್ಸ್.
3 ಇಯರ್ಸ್. ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಏನ್ ಡಿಫ್ರೆನ್ಸ್ ಇದೆ ಅಂತೀರಾ?
ಡಿಫ್ರೆನ್ಸ್?
ಹೋದ ವರ್ಷ ನಾವು ವಾಲಂಟಿಯರ್ಸ್ ಇರ್ಲಿಲ್ಲ, ಈ ಸಲ ವಾಲಂಟಿಯರ್ಸ್ ಆಗಿದ್ದೀವಿ. ಹೊರ ಹೆಂಗೆ ಇವೆಂಟ್ಸ್ ಎಲ್ಲ ನಡೀತಾ ಇದೆ ಅಂತ ಎಲ್ಲ ಅದ್ರದ್ದು ರೂಪುರೇಷೆ ಎಲ್ಲ ಗೊತ್ತಾಗ್ತಾ ಇದೆ ನಮ್ಗೆ.
ಓಕೆ, ಅಂದ್ರೆ
ಇವಾಗ ನಮ್ಗೆ ವರ್ಕ್ ಲೈಫ್ ಅದು ಇದು ಬ್ಯುಸಿಯಲ್ಲಿ ನಮ್ಗೆ ಊರಿದ್ದು ಫಂಕ್ಷನ್ ಅಟೆಂಡ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಅಥವಾ ಈ ತರ ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಚತುರ್ಥಿ ಎಲ್ಲ ನಾವು ಊರಲ್ಲಿ ಸೇರ್ತಾ ಇದ್ವಿ. ಇಲ್ಲಿ ಇವಾಗ ಬಂದು ಎಲ್ಲ ಒಂದ್ ಕಡೆ ಸೇರ್ಕೊಂಡು ಒಂಥರ ಖುಷಿ ಅನ್ಸ್ತಾ ಇದೆ. ಊರಿಗೆ ಬಂದಿರೋ ತರ ಫೀಲ್ ನಮ್ಗೆ. ಊರಿಗೆ ಬೈದಿನ ಫೀಲ್ ಎಂಕ್ಲೆ.
ತೊಂದ್ರೆ ಇಜ್ಜಿ. ಓಕೆ, ಹಾಯ್ ಮ್ಯಾಮ್, ನಿಮ್ಮ ಹೆಸರು?
ನನ್ನ ಹೆಸರು ಪೃಥ್ವಿಶಾ.
ಓಕೆ, ಎಷ್ಟು ಖುಷಿ ಆಯ್ತು ಇವತ್ತು ಇಲ್ಲಿ ಬಂದಿರೋದಕ್ಕೆ?
ತುಂಬಾ ಖುಷಿ ಆಗುತ್ತೆ. ಆಬ್ವಿಯಸ್ಲಿ ನಮ್ಮ ಊರಿದು ಪ್ರೋಗ್ರಾಮ್ ಅಂದ್ರೆ ತುಂಬಾ ಖುಷಿ ಆಗುತ್ತಲ್ಲ, ಹಾಗೆ ಖುಷಿ ಆಗುತ್ತೆ.
ಓಕೆ, ಅಂದ್ರೆ ಏನೇನ್ ಟ್ರೈ ಮಾಡಿದ್ರಿ ತಿಂಡಿ? ಯಾಕೆ ಊರ್ದು ತಿಂಡಿ ತುಂಬಾ ಇದೆ.
ಏನ್ ಗೊತ್ತಾ, ನಾವು ವಾಲಂಟಿಯರ್ಸ್ ಆಗಿದ್ದೀವಿ, ಸೊ ಇನ್ನ ಟ್ರೈ ಮಾಡಿಲ್ಲ, ಇವಾಗೆಲ್ಲ ಟ್ರೈ ಮಾಡ್ಬೇಕು.
ಆಲ್ರೆಡಿ ಮಚ್ಚಿ ಅಂತ ಒಂದು ಹೋಟೆಲ್ ಇದೆ, ಅದು ಮಂಗಳೂರವ್ರದ್ದೆಲ್ಲ. ಸೊ ಆಬ್ವಿಯಸ್ಲಿ ಯಾವಾಗ ನೋಡಿದ್ರೆ ಅಲ್ಲಿಂದಾನೆ ಫುಡ್ ತರ್ತಾ ಇರ್ತೀವಿ, ಕೋಸ್ಟಲ್ ಫುಡ್.
ಓಕೆ, ಮಂಗಳೂರಲ್ಲಿ ಸ್ಪೆಷಲ್ ಅಂತಂದ್ರೆ ಏನು ಅಂತ ಒಂದು ಟಕ್ಕಂತ ನೆನಪು ಆಗುವಂತ?
ಟೆಂಪಲ್.
ಹಾ, ಹೇಳಿ, ಒಂದು ಐದು ಟೆಂಪಲ್ ಹೇಳಿ.
ಮಂಗಳದೇವಿ, ಕದ್ರಿ, ಬಪ್ಪನಾಡು, ಕಟೀಲು, ಪೊಳಲಿ.
ಓಕೆ, ಬೀಚ್, ಒಂದು ಐದು ಬೀಚ್ ಮಂಗಳೂರು.
ತಣ್ಣೀರ್ ಬಾವಿ, ಮಲ್ಪೆ ಬೀಚ್, ಕಾಪು ಬೀಚ್, ಪಣಂಬೂರು, ಬೊಕ್ಕೋವ್ಯ ಆತೆ.
ಪಣಂಬೂರು.
ಓಕೆ, ಇವತ್ತು ಏನೇನೆಲ್ಲ ಒಂದು ಪ್ರೋಗ್ರಾಮ್ ಎಲ್ಲ ಇತ್ತು ಅಂತೀರಾ ಇಲ್ಲಿ? ಯಾವ ಯಾವ ಪ್ರೋಗ್ರಾಮ್ ಇತ್ತು?
ಮಾರ್ನಿಂಗ್ ಮುದ್ದು ಕೃಷ್ಣ ಪ್ರೋಗ್ರಾಮ್ ಇತ್ತು. ಆಮೇಲೆ ಐಸಿರ ಫ್ಯಾಷನ್ ಶೋ ಇತ್ತು. ಆಮೇಲೆ ಪಿಲಿನಲಿಕೆ ಚೆಂಡೆ, ಆಮೇಲೆ ಈಗ ಡಿಜೆ, ನಲಿಪುಗತ್ತ, ಆಮೇಲೆ ಕಬರ್, ಮೊಸರು ಕುಡಿಕೆ ಐದೊಕದಾದಿತ್ತು.
ಅದೇಯಾ? ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
We are so happy.
ಅಷ್ಟೇ ಅಂತೀರಾ?
ಪ್ರತಿ ವರ್ಷ ಇಂಚೆನೆ.
ಊರಲ್ಲಿರೋ ಫೀಲ್ ಬರ್ತಾ ಇದೆ ನಮ್ಗೆ. ಊರಿಗೆ ಹೋಗಕ್ಕಾಗಲ್ಲ, ಸೊ ಇಲ್ಲೇ ಇದ್ಕೊಂಡು ಊರ್ ಫೀಲ್ ಮಾಡ್ತಾ ಇದೀವಿ.
ಪೂರ ತುಳು ಪಾತೆರ್ನಾಗ ಒಂಥರ ನಮ್ಮಲ್ಲ ಅಲ್ಲ ಊರುಡುಲ್ಲ ಅಂಚ ಫೀಲ್ ಆವೊಂದುಂಡು. ಪ್ರತಿ ವರ್ಷ ಇಂಚನೆ ಪ್ರೋಗ್ರಾಮ್ ಮಲ್ಪಡೆ ಮಸ್ತ್ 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 enjoy.
Thank you so much ma'am. ನಿಮ್ಮ ಹೆಸರು?
ನನ್ನ ಹೆಸರು ದಿವ್ಯಾ.
ಓಕೆ, ಈಗ ನೀವು ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಐಸಿರಿಗೆ?
ಇದೇ ಫಸ್ಟ್ ಟೈಮ್ ಬರ್ತಿರೋದು ನಾವು. ಸೊ ಮಂಗಳೂರಲ್ಲಿ ಸಿಗ್ತಿತ್ತು ನಮ್ಗೆ ಅಷ್ಟಮಿ ಐಸಿರ ಎಲ್ಲ ನೋಡೋದಕ್ಕೆ. ಬ್ಯಾಂಗ್ಳೂರಲ್ಲೂ ನೋಡಕ್ ಸಿಗ್ತಿದೆ, ತುಂಬಾ ಖುಷಿ ಆಗ್ತಿದೆ. ಊರಿಗೆ ಹೋಗ್ತಿದ್ವಿ, ಇವಾಗ ಇಲ್ಲೇ ನೋಡ್ಬೋದು, ಅದೇ ತುಂಬಾ ಖುಷಿ.
ಓಕೆ, ಐಸಿರಿಗೆ ಬಂದು ಏನೆಲ್ಲ ಟೇಸ್ಟ್ ಮಾಡಿದ್ರೆ? ಯಾಕಂದ್ರೆ ಇಲ್ಲಿ ಊರ್ದು ತಿಂಡಿಗಳೆಲ್ಲ ಜಾಸ್ತಿ ಬಂದಿದೆ.
ನಮ್ ಫೇವ್ರೆಟ್ ಕೋಳಿ ರೊಟ್ಟಿ, ಅದೇ ಫಸ್ಟ್ ತಿಂದಿದ್ ನಾವು. ಆಮೇಲೆ ಇವಾಗ ಕೋಳಿ ಸೋಡಾ ಟ್ರೈ ಮಾಡ್ತಿದ್ದೀವಿ.
ಓಕೆ, ಅಂದ್ರೆ ಇನ್ನೂ ಗೇಮ್ಸ್ ಎಲ್ಲ ಇತ್ತು. ಯಾವ ಗೇಮ್ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ ಆಯ್ತು?
ನಾವು ಹೋಗಿಲ್ಲ, ಗೇಮ್ ಕಡೆ ನೋಡಿಲ್ಲ. ಅದೇ ನಮ್ದು ನಂದಳಿಕೆ ಎಮ್ಮೆ ಅದೆಲ್ಲ ನೋಡಿದ್ವಿ.
ಓಕೆ.